ನಾವು ಅವರು ಒಟ್ಟಿಗೆ ಸೇರಿಕೊಂಡು ಇದಕ್ಕೆ ಪ್ರಥಮ ಹಂತದ ಚಾಲನೆಯನ್ನು ಕೊಟ್ಟಿದ್ದೀವಿ. ಎರಡನೇ ಹಂತದ ಕೆಲವೇ ದಿವಸದಲ್ಲಿ ಎರಡನೇ ಹಂತದ ಯೋಜನೆ ಕೂಡ ಪೂರ್ಣ ಮಾಡಿ, ಏನು ಉತ್ತರ ಭಾಗದ ಜನರ ಒಂದು ಬರಗಾಲದ ಬವಣೆಯಿಂದ ನರಳುತ್ತಾ ಇದ್ರು, ಬರಗಾಲದ ಹಣೆಪಟ್ಟಿಯನ್ನು ಏನು ಹಣೆಗೆ ಕಟ್ಟಿಕೊಂಡಿರ್ತಕ್ಕಂಥದ್ದನ್ನು ಕಿತ್ತು ಹಾಕಲಿಕ್ಕೆ ಈ ಯೋಜನೆಯಿಂದ ಅದು ಸಾಧ್ಯ ಆಗಿದೆ. ಈ ಯೋಜನೆಯಿಂದ ಸ್ವಾವಲಂಬಿ ಒಂದು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ರೈತರಿಗೆ ಬಹಳ ಅನುಕೂಲ ಆಗ್ತಕ್ಕಂಥದ್ದು. ಇದರಿಂದ ಉತ್ತರ ಭಾಗದ ಜನರು ಮುಂದಿನ ದಿನಮಾನದಲ್ಲಿ ನೆಮ್ಮದಿಯಿಂದ ತಮ್ಮ ಬದುಕನ್ನು ತಾವು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಇದಕ್ಕೆ ರಾಜ್ಯ ಸರ್ಕಾರದ ಒಂದು ಹಣಕಾಸಿನ ವ್ಯವಸ್ಥೆ ಒದಗಿಸಿಕೊಟ್ಟಿದ್ದರಿಂದ ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಗುತ್ತಿಗೆದಾರರ ತಾಂತ್ರಿಕ ತೊಂದರೆ, ಅವರು ಗುತ್ತಿಗೆದಾರರು ಯಾರು ಇದನ್ನು ಕೆಲಸವನ್ನು ಪಡ್ಕೊಂಡಿದ್ದಾರೆ, ಅವರಿಗೆ ಸ್ವಲ್ಪ ಅನಾನುಕೂಲತೆಗಳಾಗಿ ವಿಳಂಬ ಆಗಿದೆ. ಅದನ್ನು ಸರಿತೂಗಿಸುವಂಥ ಕೆಲಸ ಈಗಾಗಲೇ ಆಗಿದೆ. ಮುಂದಿನ ದಿನಮಾನದಲ್ಲಿ ಪೂರ್ಣ ಮಾಡುವಂಥದ್ದಾಗಿದೆ.
ಸರ್, ಜೂನ್ ತಿಂಗಳಲ್ಲಿ
ಮುಂದಿನ ದಿನಮಾನದಲ್ಲಿ ಮುಖ್ಯಮಂತ್ರಿಗಳ ಸಮಯವನ್ನು ತಗೊಂಡು ಅದನ್ನು ಒಟ್ಟಿಗೆ ಸೇರಿಕೊಂಡು ಅದನ್ನು ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ನೀರಾವರಿಯ ಪ್ರಾರಂಭಿಕವಾದಂಥ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ 2017ರಲ್ಲಿ ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಬಂದು ಅದಕ್ಕೆ ಬುದ್ಧಿ ಪೂಜೆಯನ್ನು ನೆರವೇರಿಸಿದರು. ಅದು ಈ ರೀತಿ ಈಗ ಪತ್ರಕರ್ತರು ಟಿವಿ ಮಾಧ್ಯಮ ಕೇಳಿದವ ವಿಳಂಬನ ಆಯಿತು ಅನ್ನುವಂಥ ಮಾತಂದರೆ, ಅದು ಸ್ವಲ್ಪ ಕಾಂಟ್ರಾಕ್ಟರ್ದು ಏನು ಗುತ್ತಿಗೆದಾರರಿದ್ದರು, ಆ ಗುತ್ತಿಗೆದಾರರ NCLTಗೆ ಒಂದು ಪ್ರಕರಣ ಹೋಗಿರೋದ್ರಿಂದ ಸ್ವಲ್ಪ ತೊಂದರೆಗಳಾಗದದ್ದು. ಆಮೇಲೆ ನಾವೀಗ ಪ್ರಾರಂಭ ಮಾಡಿದ್ದೇವೆ. ಇನ್ನೂ ಒಂದು 3-4 ಮೋಟರ್ಗಳನ್ನು ಕುಣಿಸ್ಬೇಕಾಗೈತಿ. ಒಂದೇ ಮೋಟರನ್ನು ಇವತ್ತು ಪ್ರಾರಂಭ ಮಾಡಿ, ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿದ್ವಿ.